ಪಿರಿ ಪಿರಿ ಮಳೆ ಬಂದರೆ ಆ ಟೈಮಲ್ಲಿ ಚಹಾ ಕುಡಿದರೆ ಒಂದು ವೈಬ್ ಉಂಟು, ಅದು ಬೇರೆ ತರ ವೈಬು, ಎಲ್ಲರಿಗೂ ಗೊತ್ತಿರ್ಬೋದು. ಚಳಿ ಮತ್ತು ಆ ಮಳೆ ಬರುವ ಸೌಂಡ್ ಕೇಳುವಾಗ ಚಹಾ ಕುಡಿಯುವ ಒಂದು ವೈಬ್ ಉಂಟು, ಅದು ಬೇರೆ ತರ ವೈಬು. ಅದೇ ರೀತಿ ನೀವೆಲ್ಲರೂ ಬೇರೆ ಬೇರೆ ತರದ ಚಹಾ ಎಲ್ಲ ಕುಡಿದಿರ್ಬೋದು. ಬೆಳಿಗ್ಗೆ ಚಹಾ, ಸಂಜೆ ಚಹಾ, ರಾತ್ರಿ ಚಹಾ, ಚಹಾ ಚಹಾ, ಆ ರೀತಿ ಚಹಾ ಎಲ್ಲ ಕುಡಿದಿರ್ಬೋದು. ಅದೇ ರೀತಿ ಚಹಾ ಕುಡಿಯುವ ಒಂದು ವೈಬ್ ಉಂಟು, ಅದು ಬೇರೆ ತರ ವೈಬು. ಇವತ್ತು ನಾವು ಚಹಾ ಮಾಡುವ ಯಾವ ಚಹಾ ಅಂದ್ರೆ ಚಹಾ ವೈಬ್ ಒಂದು ಬೇರೆ ತರ. ಈ ಪಿರಿ ಪಿರಿ ಮಳೆ ಬರುವಾಗ ಆ ಚಹಾ ಕುಡಿಯುವಾಗ ಒಂದು ಬಿಸ್ಕೆಟ್ ತೆಗೆದುಕೊಂಡು ಅದಕ್ಕೆ ಮುರ್ಕಿಸಿ ತಿನ್ನುವಾಗ ಒಂದು ವೈಬ್ ಉಂಟು, ಅದು ಬೇರೆ ತರ ಒಂದು ವೈಬ್. ಅದೇ ರೀತಿ ನಾವು ಇವತ್ತು ಅರಬಿ ಚಾ ಅಂತ ಹೇಳುತ್ತಾರೆ, ಇಲ್ಲದ್ರೆ ಕೇರಳದ ಚಾ ಅಂತ ಹೇಳುತ್ತಾರೆ. ಅದಕ್ಕೆ ಹೆಸರು ಏನು? ಸುಲೈಮನಿ ಅಂತ ಹೇಳುತ್ತಾರೆ. ಇದು ಕರೆಕ್ಟ್ ಅಂತ ಗೊತ್ತಿಲ್ಲ, ಇದಕ್ಕೆ ಯಾಕೆ ಹೆಸರು ಬಂತ ನನಗೆ ಗೊತ್ತಿಲ್ಲ. ಅದೇ ರೀತಿ ನಾವು ಇವತ್ತು ಸುಲೈಮನಿ ಚಾ ಮಾಡುವ, ಇದಕ್ಕೆ ಏನೆಲ್ಲ ಬೇಕಂತ ನೋಡಿಕೊಂಡು ಬರುವ ಬನ್ನಿ. ಸುಲೈಮನಿ ಚಾ ಮಾಡಲು ಏನೆಲ್ಲ ಬೇಕು? ಮೈನಾಗಿ ಸಕ್ಕರೆ ಬೇಕು, ಮತ್ತೆ ಚಾ ಹುಡಿ ಬೇಕು, ಭಾರತೀಯ ಚಾ ಹುಡಿ ಬೇಕು. ಸುಲೈಮನಿ ಚಾ ಮಾಡಲು ಮೈನಾಗಿ ಬೇಕಾಗುದು ಇದು. ಇದೊಂದು ಮಸಾಲ ಆಗಿದೆ, ಎಲ್ಲರಿಗೂ ಗೊತ್ತಿರ್ಬೋದು. ಬಿರಿಯಾನಿಗೆಲ್ಲ ಹಾಕ್ತಾರೆ, ಎಲ್ಲರಿಗೂ ಗೊತ್ತಿರ್ಬೋದು. ಇದು ಮೈನಾಗಿ ಬೇಕು. ಅದರಲ್ಲಿ ಮೈನಾಗಿ ಏನು ಬೇಕು? ಇದು ಬೇಕು. ಒಳ್ಳೆ ರೀತಿಯಲ್ಲಿ ಪರಿಮಳ ಬರ್ತದೆ. ಇದನ್ನು ಕನ್ನಡದಲ್ಲಿ ಏನಂತಾರ ಗೊತ್ತಿಲ್ಲ, ಇದನ್ನು ಕನ್ನಡದಲ್ಲಿ ನೋಡುವಾಗ ಚಕ್ಕೆ ಅಂತ ಇತ್ತು. ಚಕ್ಕೆ, ಇದು ಚಕ್ಕೆ ಒಂದು, ಇದು ಮೈನಾಗಿ ಬೇಕು. ಇದು ಅಂಗಡಿಯಲ್ಲಿ ಸಿಗುತ್ತದೆ. ಇದಕ್ಕೆ ಕೇವಲ ಇಪ್ಪತ್ತು ರೂಪಾಯಿ ಹತ್ತು ರೂಪಾಯಿ ಇರುವುದು. ಇದು ಮೈನಾಗಿ ಬೇಕು ನೋಡಿ, ಇದು ಮೈನಾಗಿ ಬೇಕು. ಮತ್ತೆ ನಮಗೆ ಬೇಕಾಗುವುದು ಏಲಕ್ಕಿ. ಒಳ್ಳೆ ರೀತಿಯಲ್ಲಿ ಪರಿಮಳ ಬರುವ ಏಲಕ್ಕಿ ಬೇಕು ನೋಡಿ, ಏಲಕ್ಕಿ. ಮತ್ತೆ ನಮಗೆ ಏನು ಬೇಕಾಗುವುದು? ಲವಂಗ. ಎಲ್ಲರಿಗೆ ಗೊತ್ತಿರಬಹುದು, ಲಂಗಲ್ಲ ಲವಂಗ ಬೇಕು ನೋಡಿ, ಒಳ್ಳೆ ರೀತಿಯಲ್ಲಿ ಇರುವುದು ಲವಂಗ, ಪರಿಮಳ ಬರುವ. ಮತ್ತೆ ನಮಗೆ ಸುಲೈಮಾನಿ ಟೀ ಮಾಡಲು ಒಂದು ಸ್ಟಾರ್ ತರ ಇರುವ ಒಂದು ಮಸಾಲ ಬೇಕು. ಇದಕ್ಕೆ ಹೆಸರು ನನಗೆ ಕರೆಕ್ಟ್ ಗೊತ್ತಿಲ್ಲ, ಸ್ಟಾರ್ ಸೋಂಪು ಅಂತ ಇತ್ತು. ಇದಕ್ಕೆ ನಿಮಗೆ ಗೊತ್ತಿದ್ರೆ ಕಮೆಂಟ್ ಅಲ್ಲಿ ಹೇಳಿ ಆಯ್ತಾ. ಈಗ ನಾವು ಚಾಯ್ ಮಾಡುವ ಎಲ್ಲ ಸಾಮಗ್ರಿ ಸೆಟ್ ಆಯಿತು. ಅದೇ ರೀತಿ ನಾವು ಸುಲೈಮಾನಿ ಚಾ ಮಾಡುವ ಮೊದಲು ಗ್ಯಾಸ್ ಅನ್ನು ಆನ್ ಮಾಡಬೇಕು. ಮತ್ತೆ ಅದಕ್ಕೆ ಒಂದು ಪಾತ್ರೆ ಇಡಬೇಕು, ಚಿಕ್ಕ ಪಾತ್ರೆ. ನಿಮಗೆ ಬೇಕಾದಷ್ಟು ನೀರು ತೆಗೆದುಕೊಂಡು ಅದನ್ನು ಸ್ವಲ್ಪ ಬಿಸಿ ಮಾಡಿ, ಒಳ್ಳೆ ರೀತಿಯಲ್ಲಿ ಬಿಸಿ ಮಾಡಿ. ಮತ್ತೆ ಅದಕ್ಕೆ ನಾವು ಚಕ್ಕೆ ಅಂತ ಹೇಳ್ತಾರೆ, ಒಂದು ಮರದ ತುಂಡು, ಅದೊಂದು ಮಸಾಲ, ಅದು ನಿಮಗೆ ಎಲ್ಲರಿಗೆ ಗೊತ್ತಿರ್ಬೋದು. ಅದರ ನಿಮ್ಮೂರಲ್ಲಿ ಯಾವ ರೀತಿಯಲ್ಲಿ ಹೆಸರು ಹೇಳ್ತಾರೆ ಅಂತ ಕಾಮೆಂಟ್ ರೀತಿಯಲ್ಲಿ ಹೇಳಿ. ಅದೇ ರೀತಿ ಅದನ್ನು ಹಾಕಬೇಕು. ಅದು ಸ್ವಲ್ಪ ಬಿಸಿ ಆಗುವಾಗ ಅದಕ್ಕೆ ಪರಿಮಳಕ್ಕೆ ನಿಮಗೆ ಬೇಕಾದಷ್ಟು ಸ್ವಲ್ಪ ಲವಂಗ ಮತ್ತೆ ಸ್ವಲ್ಪ ಏಲಕ್ಕಿ.
ಮತ್ತೆ ಅದನ್ನೆಲ್ಲ ಬಿಸಿ ಆಗ್ತಾ ಇರುವಾಗ ಸ್ವಲ್ಪ ನಿಮಗೆ ಬೇಕಾದಷ್ಟು ಚಾ ಹುಡಿ ಹಾಕ್ಬೇಕು. ಚಾ ಹುಡಿ ಎಲ್ಲರಿಗೂ ಗೊತ್ತಿರ್ಬೋದು, ಅದು ಮೈನಾಗಿ ಹಾಕ್ಬೇಕು. ಮತ್ತೆ ನಾವು ಮೈನಾಗಿ ಸಕ್ಕರೆ ಹಾಕಬೇಕು. ಸಕ್ಕರೆ ಆಗುವ ಒಳ್ಳೆ ರೀತಿಯಲ್ಲಿ ಕುದಿತಿರುವ ಒಂದು ಪರಿಮಳ ಬರುತ್ತದೆ, ಅದು ಒಳ್ಳೆ ರೀತಿಯಲ್ಲಿ ಪರಿಮಳ ಬರುತ್ತದೆ. ಈ ಪಿರಿಪಿರಿ ಮಳೆಗೆ ನಾವು ಸುಲೈಮಾನಿ ಚಹಾ ಕುಡಿದು ನೋಡುವ, ಯಾವ ರೀತಿಯಲ್ಲಿ ಟೇಸ್ಟ್ ಉಂಟು ನೋಡುವ. ಅದೇ ರೀತಿ ಒಳ್ಳೆ ರೀತಿಯಲ್ಲಿ ಒಂದು ಪ್ರೆಸೆಂಟೇಶನ್ ಮಾಡಿ ಇಟ್ಟಿದ್ದೇನೆ, ನೋಡಿ ನೀವೇ. ನಾವೀಗ ಸುಲೈಮಾನಿ ಚಹಾವನ್ನು ಟೇಸ್ಟ್ ಮಾಡಿ ನೋಡುವ, ಯಾವ ರೀತಿಯಲ್ಲಿ ಉಂಟು ನೋಡುವ. ಒಳ್ಳೆ ರೀತಿಯಲ್ಲಿ ಪರಿಮಳ ಬರ್ತದೆ, ನೋಡುವ. ಒಳ್ಳೆ ಟೇಸ್ಟ್ ಉಂಟು. ನನ್ನ ತಮ್ಮ ಹೇಳಿದಾಗೆ ಸ್ವಲ್ಪ ಹುಡಿ ಜಾಸ್ತಿ ಆಗಿದೆ, ಸ್ವಲ್ಪ ಅಲ್ಲ ಜಾಸ್ತಿ ಆಗಿದೆ. ಒಳ್ಳೆ ರೀತಿಯಲ್ಲಿ ಟೇಸ್ಟ್ ಉಂಟು. ನೀವೊಮ್ಮೆ ಟ್ರೈ ಮಾಡಿ ನೋಡುವ. ಯಾವ ರೀತಿಯಲ್ಲಿ ಇದು ಕರೆಕ್ಟ್ ಆಗಿದೆ ಅಂತ ಗೊತ್ತಿಲ್ಲ, ನಾನು ಸಹ ಒಂದು ವಿಡಿಯೋ ನೋಡಿ ನಿಮಗೆ ಮಾಡಿಕೊಟ್ಟದಷ್ಟೇ. ಮೊದಲು ನಾವು ಓರಿಯೋ ಬಿಸ್ಕೆಟ್. ಇವತ್ತಿನ ಚಾ ವ್ಲಾಗ್ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಅಲ್ಲಿವರೆಗೆ ಎಲ್ಲರಿಗೆ ಬಾಯ್ ಬಾಯ್ ಹೇಳ್ತಾ ನಾಳೆ ಗಾಯ್ಸ್, ಬಾಯ್ ಬಾಯ್ ಸುಲೈಮಾನಿ.